ಒಳ್ಳೇದು ಮಾಡಲಿ ನಿಮಗೆ.
போன வாரத்துக்கு முன்ன வாரம், 2 வாரத்துக்கு முன்னாடி. ಹಲೋ, ಹಲೋ, ಹಾಂ, ಹೇಳಪ್ಪ. ಇವಾಗ.
ನಮಸ್ಕಾರ ಸರ್.
17ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗಿದ್ದೀರಾ?
ಹೌದು ಸರ್, ಆಗಿದೆ.
ಇವತ್ತು ಉದ್ಘಾಟನೆ ಆಯಿತು.
ಆಯ್ತು.
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದ್ರ ಬಗ್ಗೆ ನನಗೆ ಏನು ಒಂದೇ ಒಂದು ಸಂತೋಷ ಅಂದರೆ, ನಾವು ಅಕಸ್ಮಾತ್ MLA ಆಗದೇ ಇದ್ರು ನಾವು ಹೋಗ್ಬಿಟ್ಟು ವಿಧಾನಸೌಧದ ಪಕ್ಕದಲ್ಲಿ ಕೂತ್ಕೋಬೋದು. ನಮ್ಮ ಸಿದ್ದರಾಮಯ್ಯರು ಚೀಫ್ ಮಿನಿಸ್ಟರ್ ಅವರು ಮಾತಾಡ್ತಾರೆ, ನಮ್ಗೆ ಅದೊಂದು ಸಂತೋಷ ಆಯಿತು. ಎರಡನೇದು ಏನಪ್ಪ ಅಂದರೆ, ಎಲ್ಲದಕ್ಕಿಂತ ಮುಖ್ಯವಾದದ್ದು ಅಶೋಕ ಹೋಟ್ಲಿಗೆ ಬಂದು ಇಲ್ಲೆಲ್ಲ ಫುಡ್ ಎಲ್ಲ ಭಾರಿ ಚೆನ್ನಾಗಿತ್ತು. ಆನಂದವಾಗಿ ಎಲ್ಲ ಎಂಜಾಯ್ ಮಾಡೋದು ಸರ್. ನನಗೆ ಅದೊಂದಕ್ಕೆ ಭಾರಿ ಸಂತೋಷ ಆಯ್ತು. ನಮ್ಮ ಇಂಡಸ್ಟ್ರಿಯವರು ಇದೊಂದು ನಮಗೆ ಫಿಲಮ್ ಫೆಸ್ಟಿವಲ್ ಮಾಡಿರೋದೊಂದು, ಆಮೇಲೆ 8 ದಿನ ಅವರು ನಮ್ಮ ಚಿತ್ರನ ಇಂಟರ್ನ್ಯಾಷನಲಲ್ಲಿ ಪ್ರತಿಯೊಂದು ಹೊರದೇಶದಿಂದನೂ ಪ್ರತಿಯೊಂದು ಚಿತ್ರನೂ ಎಲ್ಲ ರಿಲೀಸ್ ಮಾಡೋದ್ರಿಂದ ನಾವೆಲ್ಲ ಆನಂದವಾಗಿ ನೋಡ್ತೀವಿ, ಆನಂದವಾಗಿ ಕಾಲ ಕಳಿತೀವಿ ಸರ್. ಎಲ್ಲ ನಮ್ಮ ಫಿಲಮ್ ಇಂಡಸ್ಟ್ರಿ ಅವ್ರು ಎಲ್ಲರೂ, ಪ್ರೊಡ್ಯೂಸರ್, ಡೈರೆಕ್ಟರ್, ಎಕ್ಸಿಕ್ಯೂಟಿವ್ ಎಲ್ಲರೂ ಭಾರಿ ಸಂತೋಷವಾಗಿ ನಾವು ಕಾಲ ಕಳಿತೀವಿ.
ಹಾಗಾದ್ರೆ ನಾಳೆಯಿಂದ ಲುಲು ಮಾಲ್ನಲ್ಲಿ ಸಿನಿಮಾಗಳನ್ನ ನೋಡೋದಕ್ಕೆ ರೆಡಿ ಆಗಿದ್ದೀರಾ ನೀವು?
ಓ ಸರ್, ಓಕೆ ಸರ್. ನಾವು ನಮ್ಮ ಫ್ರೆಂಡು ಸಂತೋಷು, ಆಮೇಲೆ ನಾನು ನಾಗರಾಜು, ಬೇಕಾದಷ್ಟು ಜನ, ನೂರಾರು ಜನ ನಮ್ಮ ಸ್ನೇಹಿತರೆಲ್ಲ ನೋಡೋಕ್ಕೆ ರೆಡಿ ಆಗಿದ್ದೀವಿ. ನಾಳೆಯಿಂದ ಆನಂದವಾಗಿ ನೋಡ್ತೀವಿ ಸರ್ ಲೂಲು ಮಾಲ್ನಲ್ಲಿ. ಇಷ್ಟು ದಿನ ಓರಿಯಲ್ ಮಾಲಲ್ಲಿ ನೋಡಿದೆ, ಇವಾಗ ಲೂಲು ಮಾಲ್ನಲ್ಲಿ ನೋಡ್ಬಿಡೋಣ ಅಂತ ಸರ್.
Okay sir, okay.
ಭಾರಿ ಸಂತೋಷ ಆಯ್ತು ಸರ್.
ನಿಮ್ಮ ನಿರ್ದೇಶನದ, ನಿರ್ಮಾಣದ ಸಿನಿಮಾ ಕೂಡ ನೀವು ಚಿತ್ರೋತ್ಸವದಲ್ಲಿ ಮಾಡಿದ್ರಿ, ನಮ್ಮ ಭಾರತ ಅಂತೇಳಿ.
ಹೌದು, ನಮ್ಮ 3 ಇಯರ್ಸ್ ಬ್ಯಾಕು ನೀಲಾ ನೀಲಕಂಠ ಫಿಲ್ಮ್ಸ್ ನಮ್ಮ ಭಾರತ ಅನ್ನೋ ಚಿತ್ರ ನಂದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಶೋ ಆಗಿತ್ತು ಸರ್. ನನಗೆ ಅದೊಂದು ಸಂತೋಷ ಆಗಿದೆ ಸರ್.
Okay okay okay
ಆಮೇಲೆ ಕರೋನಾ ಎಲ್ಲ ಬಂತು, ಸುಮಾರು ದಿನ ನಿಂತೋಯ್ತು. ಇವಾಗೆಲ್ಲ ಸ್ಟಾರ್ಟ್ ಆಗಿದೆ 3-4 ವರ್ಷದಿಂದ. ಎವ್ರಿಥಿಂಗ್ is okay. ಭಗವಂತ ಎಲ್ಲರಿಗೂ ಚಿರಾಯು ಮಾಡಿ ಇನ್ನೂ ದಿನ ಎವ್ರಿ ಇಯರ್ಲಿ ನೂರಾರು ಚಿತ್ರ ಐತೆ, ಸಾವಿರಾರು ಚಿತ್ರ ತೆಗೆದು ಒಂದು ಉನ್ನತ ಮಟ್ಟಕ್ಕೆ ಬರಲಿ ನಮ್ಮ ಕನ್ನಡ ಇಂಡಸ್ಟ್ರಿ, ಹಿಂದಿ ಹೆಂಗಾಗಲಿ ಅಂತ ನಾನು ಕಳಕಳಿಯಿಂದ ತಾಯಿ ರಾಜರಾಜೇಶ್ವರಿ, ಅಣ್ಣಮ್ಮ ತಾಯಿ, ಬಸವೇಶ್ವರಿ ತಾಯಿ ನಾನು ಬೇಡ್ಕೊತೀನಿ ಸರ್. ಒಳ್ಳೇದಾಗಲಿ ಎಲ್ಲ.
ಓಕೆ ಸರ್, ಹಾಗಾದ್ರೆ ನಾಳೆಯಿಂದ ಸಿನಿಮಾ ನೋಡಿ ಎಂಜಾಯ್ ಮಾಡಿ sir.
Okay sir, thank you.
Okay.
Jai Jai.